Garatiya gelavu. ನಾನು ಕಾಲಿಟ್ಟರೆ ಇಡೀ ಬ್ರಹ್ಮಾಂಡವೇ ಗಡಗಡ ನಡುಗಿ ಅಲ್ಲೋಲಕಲ್ಲೋಲವಾಗುತ್ತೆ. ನಾನು ಕಣ್ಬಿಟ್ಟರೆ ಇಡೀ ಧರಣಿ ಮಂಡಲವೇ ಕೋಲ್ಮಿಂಚಿನಂತೆ ಸಂಚರಿಸುತ್ತೆ. ನಾನು ಕೈ ಬೀಸಿ ಕರೆದರೆ ಈ ಭೂಮಂಡಲ ಕನ್ಯರು ನನ್ನವರಾಗುತ್ತಾರೆ. ಈ ಹುಚ್ಚರ ಸಮಾಜದಲ್ಲಿ ಶ್ರೀಮಂತಿಕೆ ದರ್ಪ ತೋರಿಸಿ ನನ್ನ ಜೀವನವನ್ನು ಎಂಜಾಯ್ ಆಗಿ ಕಳೆಯಬೇಕಾದರೆ ಲಪಂಗನಾಗಿ, ಮಹಾಲಪಂಗನಾಗಿ, ಸುಳ್ಳರಿಗೆ ಸಾವಿನ ಸುಳ್ಳಿನ ಸರದಾರನಾಗಿ, ಪುಡಾರಿಗಳಿಗೆ ಪುಂಡ ಪ್ರಚಂಡನಾಗಿ ನನ್ನ ಚಾಣಾಕ್ಷತನ ನಟನೆಯಿಂದ ಈ ಜಗತ್ತಲ್ಲಿ ಕರೋಡಪತಿಯಾಗಿ ಮೆರೆಯುವುದೇ ನನ್ನ ಗತ್ತು.
ಶಾಂತ, ನಿನ್ನ ನೋಡಿದಾಗಿನಿಂದಲೇ ನನ್ನ ಮನಸ್ಸು ನಿನ್ನನ್ನು ಹಾತೊರೆಯುತ್ತಿದೆ. ಶಾಂತ, ಬಡತನದ ಬೇಗುದಿಯಲ್ಲಿ ಬೆಳೆದ ಬಂಗಾರದ ಜಿಂಕೆ. ನಾನು ಹಣದ ರಾಶಿಯನ್ನೇ ಬೆಟ್ಟವನ್ನಾಗಿ ನಿರ್ಮಿಸಿ ಹಣದ ಸಾಮ್ರಾಜ್ಯ ಕಟ್ಟಿ ಬೆರೆಯುತ್ತಿರುವ ಈ ತ್ಯಾಗರಾಜನಿಗೆ ಒಲಿದು ಬಂದರೆ ಬಂಗಾರವಾಗುವುದು ನಿನ್ನ ಬಾಳು. ಒಂದು ವೇಳೆ ಧಿಕ್ಕರಿಸಿ ನಡೆದರೆ ನಿನ್ನ ಬಾಳಾಗುವುದು ಬರೀ ಕಣ್ಣೀರಿನ ಗೋಳು. ಶಾಂತ, ನೀನು ನೀನಾಗೆ ಬಂದು ಈ ತ್ಯಾಗರಾಜನ ತೋಳ ತೆಕ್ಕೆಯಲ್ಲಿ ಬೀಳುವೆ. ಒಂದು ವೇಳೆ ಬೀಳದಿದ್ದರೆ ನಿನ್ನ ಶೀಲಹರಣ ಮಾಡದೆ ಬಿಡುವುದಲ್ಲ ಈ ತ್ಯಾಗರಾಜ್.